Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ನಂದಿನಿ ಬ್ರ್ಯಾಂಡ್ನ ಹೆಸರಿನಲ್ಲಿ ಕಲಬೆರಕೆ ತುಪ್ಪ ಮಾರಾಟ ಮಾಡ್ತಾ ಇರುವಂತಹ ಆರೋಪ ಕೇಳಿಬಂದಿದೆ. ಬೆಂಗಳೂರಿನಲ್ಲಿ ಈ ಕಲಬೆರಕೆ ತುಪ್ಪ ಮಾರಾಟ ಮಾಡ್ತಾ ಇದ್ದಂತಹ ಆರೋಪಿಗಳನ್ನ ಅರೆಸ್ಟ್ ಮಾಡಲಾಗಿದೆ. ಸ್ಕ್ಯಾಚೆಟ್ ಮತ್ತು ಪ್ಲಾಸ್ಟಿಕ್ ಬಾಟಲ್ನಲ್ಲಿ ಮಾರಾಟ ಮಾಡ್ತಾ ಇದ್ರು ಆರೋಪಿಗಳು. ಕಲಬೆರಕೆ ತುಪ್ಪವನ್ನ ಡೌಟೇ ಬಾರದ ರೀತಿಯಲ್ಲಿ ಮಾರಾಟ ಮಾಡ್ತಾ ಇದ್ರು. ಮಹೇಂದ್ರ, ದೀಪಕ್, ಮುನಿರಾಜು, ಅಭಿ, ಅರಸು ಎಂಬವರನ್ನ ಇದೀಗ ಸಿಸಿಬಿ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. KMFನ ಡಿಸ್ಟ್ರಿಬ್ಯೂಟರ್ ಅಂತ ಹೇಳ್ಕೊಳ್ತಾ ಇದ್ರು ಮಹೇಂದ್ರ. ಈ ರೀತಿ ಹೇಳ್ಕೊಂಡೆ ಕಲಬೆರಕೆ ತುಪ್ಪ ಮಾರಾಟ ಮಾಡ್ತಾ ಇದ್ರು. ಮಹೇಂದ್ರನ ಪುತ್ರ ದೀಪಕ್ ಕೂಡ ಇದೇ ಕೆಲಸದಲ್ಲಿ ತೊಡಗಿದ್ದ, ಆತನು ಕೂಡ ಇದೇ ಕೆಲಸವನ್ನ ಮಾಡ್ಕೊಂಡಿದ್ದ. ತಮಿಳುನಾಡಿನಿಂದ ಸಪ್ಲೈ ಮಾಡ್ತಾ ಇದ್ದ ಮುನಿರಾಜು ಅದನ್ನ ತಮಿಳುನಾಡಿನಿಂದ ಬೆಂಗಳೂರಿಗೆ ಕಳಿಸ್ತಾ ಇದ್ದ. ಅಭಿ ಹಾಗೂ ಅರಸು ಏನಿದ್ದಾರೆ, ಈತ ಅದನ್ನ ಬೆಂಗಳೂರಿಗೆ ಕಳಿಸ್ತಾ ಇದ್ದ ತಮಿಳುನಾಡಿನಿಂದ. ಹೊರ ರಾಜ್ಯದಲ್ಲಿ ತಯಾರಿಕೆ ಮಾಡಿದ್ದಂತಹ ಈ ಕಲಬೆರಕೆ ತುಪ್ಪ ಬೆಂಗಳೂರಿನಲ್ಲಿ ತಂದು ಮಾರಾಟ ಮಾಡ್ತಾ ಇದ್ರು. ನಂದಿನಿ ಪಾರ್ಲರ್ಗಳಿಗೆ ಕಲಬೆರಕೆ ತುಪ್ಪ ಸಪ್ಲೈ ಮಾಡ್ತಾ ಇದ್ರು. ನಂದಿನಿ ಪಾರ್ಲರ್ಗಳಿಗೂ ಕೂಡ ಇದೇ ಕಲಬೆರಕೆ ತುಪ್ಪವನ್ನ ಇವರು ಮಾರಾಟ ಮಾಡ್ತಾ ಇದ್ರು. ಆರೋಪಿಗಳ ಬಳಿಯಲ್ಲಿ 1.5 ಕೋಟಿ ಮೌಲ್ಯದ ಒಟ್ಟು 8,000 ನಕಲಿ ತುಪ್ಪ ಪತ್ತೆಯಾಗಿದೆ. 8,000 ಲೀಟರ್ನಷ್ಟು ನಕಲಿ ತುಪ್ಪ ಪತ್ತೆಯಾಗಿದೆ. ಸರಿಸುಮಾರು 1.5 ಕೋಟಿ, 1 ಕೋಟಿ 50 ಲಕ್ಷ ರೂಪಾಯಿ ಮೌಲ್ಯದ ನಕಲಿ ತುಪ್ಪ ಇದು ಅಂತ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಎಷ್ಟರ ಮಟ್ಟಿಗೆ ಆರೋಗ್ಯ ಹದಗೆಡ್ತಾ ಇದೆ, ಇಂತಹ ನಕಲಿ ಪದಾರ್ಥಗಳನ್ನು ತಿಂದು ಎಷ್ಟರ ಮಟ್ಟಿಗೆ ಸ್ಲೋ ಪಾಯ್ಸನ್ ತಿಂದು ಜನ ತಮ್ಮ ಆರೋಗ್ಯವನ್ನು ಹಾಳು ಮಾಡ್ಕೊಳ್ತಾ ಇದ್ದಾರೆ ಎನ್ನುವಂಥದ್ದನ್ನು ಕಲ್ಪನೆ ಮಾಡ್ಕೊಳ್ಳೋದಕ್ಕಾಗಲ್ಲ. ಆ ತುಪ್ಪಕ್ಕೆ ಸ್ಮೆಲ್ ಬರೋದಕ್ಕೆ ಅದರಲ್ಲಿ ಇಲ್ಲದೇ ಇರುವಂತಹ ಕಲಬೆರಕೆ ಮಾಡಲಾಗುತ್ತೆ. ತುಪ್ಪದ ರೀತಿಯಲ್ಲೇ ಅದು ಕಂಡು ಬರಬೇಕು. ಅದಕ್ಕೂ ಕೂಡ ಫ್ಯಾಟು ಮತ್ತೊಂದು ಮಗದೊಂದು ಅಂತ ಇಲ್ಲದೇ ಇರುವಂತಹ ಒಂದು ಪದಾರ್ಥಗಳನ್ನು ಕಲಬೆರಕೆ ಮಾಡಲಾಗುತ್ತೆ. ಅದನ್ನು ತಿಂದು ಜನ ತಮ್ಮ ಆರೋಗ್ಯವನ್ನು ಹದಗೆಡಿಸ್ಕೊಳ್ತಾ ಇದ್ದಾರೆ. ನಂದಿನಿ ತುಪ್ಪದಲ್ಲೂ ಕೂಡ ಕಲಬೆರಕೆ ಅಂದರೆ ಜನ ಇದನ್ನು ನಂಬೋದಕ್ಕೆ ಸಾಧ್ಯನೇ ಇಲ್ಲ.